ನಮಸ್ಕಾರ ವೀಕ್ಷಕರೇ, Karnatakanews ಡಿಜಿಟಲ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಪೂರ್ಣ ಸನಾತನ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಆಧ್ಯಾತ್ಮಿಕ ಗುರುಗಳಾದ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು. ನಮಸ್ಕಾರ ಗುರುಗಳೇ.
ನಮಸ್ತೆ ಮಾ.
ಗುರುಗಳೇ, ನಮ್ಮ ಸಂಪೂರ್ಣ ಸನಾತನ ಸಂಚಿಕೆಯಲ್ಲಿ ಇವತ್ತಿನ ಭಾಗದಲ್ಲಿ ಅಶ್ವತ್ಥಾಮ ಇವ್ರ ಬಗ್ಗೆ ನಾವೆಲ್ಲ ಕಡೆ ಕೇಳಿದ್ದೀವಿ. ಹಾಗೆ ಎಷ್ಟೊಂದು ಜನ ಹೇಳ್ತಾರೆ ನಾವು ಇವ್ರನ್ನ ಕಣ್ಣಾರೆ ನೋಡಿದ್ದೀವಿ ಅಂತ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ನಮ್ಮ ವೀಕ್ಷಕರಿಗೆ ನಮಗೆ ಅಶ್ವತ್ಥಾಮನ ಬಗ್ಗೆ ಒಂದು ರಹಸ್ಯಗಳಿದಾವಲ್ವಾ, ಅವುಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ನಮಗೆ ತಿಳಿಸ್ಕೊಡಿ.
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಕ್ರೋಧೋದ್ಭವತಿ ಸಮ್ಮೋಹಂ ಸಮ್ಮೋಹ ಸ್ಮೃತಿ ವಿಭ್ರಮಃ.
ಅಂದರೆ
ಹಾಗಂದರೆ ಯಾರು ಕೋಪದಲ್ಲಿ ಹೆಚ್ಚಾಗಿ ಮಾತಾಡ್ತಾರೋ, ಕೋಪದಲ್ಲೇ ಜೀವನದ ನಿರ್ಧಾರಗಳನ್ನು ತಗೋತಾರೋ ಅವರ ಬುದ್ಧಿ ವಿಭ್ರಮೆ ಆಗುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಭ್ರಮೆಯಿಂದ ಕೂಡಿರುತ್ತೆ.
ಹ್ಞೂ
ಅವರು ತಗೊಳ್ಳೋ ನಿರ್ಧಾರಗಳೆಲ್ಲ ತಪ್ಪು ತಪ್ಪಾಗಿರುತ್ತೆ ಅನ್ನೋದು ಇದರ ಅರ್ಥಮ್ಮ.
ಹ್ಞೂ
ಹಾಗಾಗಿ ಕ್ರೋಧ ಬುದ್ಧಿಯನ್ನು ತಿನ್ನುತ್ತೆ ಅನ್ನೋದು ಕೇಳಿದ್ಯಮ್ಮ. ಹಾಗಾಗಿ ಯಾವತ್ತು ಈ ಅಶ್ವತ್ಥಾಮ ತನ್ನ ಜೀವನದಲ್ಲಿ ಮಾಡಿಕೊಂಡಂಥ ಅತಿ ದೊಡ್ಡ ತಪ್ಪೇ ಇದು. ಜೀವನದುದ್ದಕ್ಕೂ ಈ ಅಶ್ವತ್ಥಾಮ ತನ್ನ ಕ್ರೋಧದ ಬುದ್ಧಿಯಿಂದ ತನ್ನ ಜೀವನವನ್ನೇ ಸರ್ವನಾಶ ಮಾಡಿಕೊಂಡಂತಹ ವ್ಯಕ್ತಿ ಅಂದರೆ ಅದು ಅಶ್ವತ್ಥಾಮ. ಮೊದಲನೇದಾಗಿ ಈ ಅಶ್ವತ್ಥಾಮ ಬಗ್ಗೆ ತಿಳ್ಕೊಳ್ಳೋಣಮ್ಮ ನಾವು.
ಹ್ಞೂ ಹ್ಞೂ ಹ್ಞೂ
ಹೇಗೆ ಅಂದರೆ, ಒಮ್ಮೆ ದ್ರೋಣಾಚಾರ್ಯ ಗುರುಗಳು ತಮ್ಮ ಕುಟೀರದಲ್ಲಿ ಕೌರವರು ಹಾಗೂ ಪಾಂಡವರ ಸುಪುತ್ರರಿಗೆ ವಿದ್ಯಾದಾನವನ್ನು ಮಾಡ್ತಿರ್ತಾರಮ್ಮ.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಈ ಅಶ್ವತ್ಥಾಮನ ಜನನವಾಗುತ್ತೆ.
ಹ್ಞೂ
ಆದರೆ ವಿಪರ್ಯಾಸ ಏನು ಅಂತಂದರೆ, ತುಂಬ ಕಡು ಬಡ ಬಡಿಸ್ತಾನೆ ಅವ್ರಿಗೆ. ಅಡವಿಯಲ್ಲಿದ್ದರು ತಿನ್ನೋಕ್ಕೆ ಆಹಾರಗಳ ಕೊರತೆ ಇತ್ತು ತುಂಬ.
ಹ್ಞೂ ಹ್ಞೂ
ಯಾಕಂದರೆ ಅಲ್ಲಿರೋ ಶಿಷ್ಯಂದ್ರಿಗೂ ಕೂಡ ಕೊಡಬೇಕಾಗಿತ್ತು ಭೋಜನವನ್ನು, ಜೊತೆಗೆ ಕುಟುಂಬನೂ ನೋಡ್ಕೋಬೇಕಾಗಿತ್ತು. ಇದು ದ್ರೋಣಾಚಾರ್ಯ ಗುರುಗಳಿಗೆ ತುಂಬ ನುಂಗಲಾರ ತುತ್ತಾಗಿತ್ತಮ್ಮ. ಅವರ ಜೀವನದುದ್ದಕ್ಕೂ ದ್ರೋಣಾಚಾರ್ಯ ಗುರುಗಳು ವಿದ್ಯೆ ಕೊಟ್ಟರು ಅಂತ ಕೇಳಿದಿರ ಅಷ್ಟೇ ವಿನಃ, ಆದರೆ ಅವರ ಜೀವನದಲ್ಲಿ ಎಷ್ಟು ನೋವಿತ್ತು ಅನ್ನೋದು ಯಾರಿಗೂ ಗೊತ್ತಿಲ್ಲಮ್ಮ. ಯಾಕಂದರೆ ಎಷ್ಟೊಂದು ಜನ ಶಿಷ್ಯಂದ್ರಿರ್ತಾರೆ ಅವ್ರಿಗೆ, ಅವರೆಲ್ರಿಗೂ ಭೋಜನದ ವ್ಯವಸ್ಥೆ ಪ್ರತಿನಿತ್ಯ ಮಾಡಬೇಕಾಗಿತ್ತು. ಅದರ ಜೊತೆಗೆ ತಮ್ಮ ಕುಟುಂಬದ ಬಾಧ್ಯತೆಯನ್ನು ನೋಡ್ಕೋಬೇಕಾಗಿತ್ತು.
ಹ್ಞೂ ಹ್ಞೂ
ಇದರ ಮಧ್ಯೆ ಈ ಅಶ್ವತ್ಥಾಮ ಹುಟ್ಟಿದಾಗ ಅವ್ರಿಗೆ ಎಂಥ ಸನ್ನಿವೇಶ ಬಂದ್ಬಿಡುತ್ತೆ ಅಂತಂದರೆ, ಕೇವಲ ಒಂದು ಲೋಟ ಹಾಲನ್ನು ಕೂಡ ಅಶ್ವತ್ಥಾಮನಿಗೆ ಕೊಡದಂಥ ಸ್ಥಿತಿ ಬಂದ್ಬಿಡುತ್ತಮ್ಮ. ಆಗ ಯಾವಾಗಲೂ ಕೂಡ ಮಗು ಹಾಲು ಬೇಕು ಹಾಲು ಬೇಕು ಅಂತೇಳಿ ಹಂಬಲಿಸ್ತಾ ಇರುತ್ತಮ್ಮ ಹುಟ್ಟಿದ ತಕ್ಷಣ.
ಹ್ಞೂ ಹ್ಞೂ ಹ್ಞೂ
ಆದರೆ ಅಂಥ ಸಂದರ್ಭದಲ್ಲಿ ಕೊಡೋದಕ್ಕೆ ಏನು ಇಲ್ಲದೆ ಇರೋದ್ರಿಂದ ಪಕ್ಕದಲ್ಲಿ ಒಂದು ಕುದುರೆಯ ಒಂದು ಹಿಂಡಿಯನ್ನು ಇಟ್ಟಿರ್ತಾರಮ್ಮ.
ಆ ಕುದುರೆಗೆಗೋಸ್ಕರ ಅಂತಲೇ ಹಿಟ್ಟನ್ನು ಕಲಸಿ ನೀರಲ್ಲಿ ಇಟ್ಟಿದಂಥದ್ದು ಸ್ವಲ್ಪ ನೋಡಲಿಕ್ಕೆ ಹಾಲು ರೀತಿಯೇ ಇರುತ್ತೆ ಅದು.
ಹ್ಮ್ ಹ್ಮ್
ಅದನ್ನು ಏನು ಮಾಡ್ತಾರೆ, ಶೋಧಿಸಿ ಆರಿಸಿ ಅದನ್ನೇನು ಮಾಡ್ತಾರೆ, ಕೊಡ್ತಾರಮ್ಮ ಕುಡಿಯಲಿಕ್ಕೆ ಆ ಮಗುಗೆ. ಆ ಮಗು ಅದನ್ನು ಕುಡ್ದೇ ಇಟ್ಟಿಗೆ ಏನು ಮಾಡುತ್ತೆ, ಕುದುರೆಯ ರೀತಿಯೇ ಕಿರ್ಚಾಡುತ್ತದು. ಹಾಗಾಗಿ ಈ ಇವನಿಗೆ ಹೆಸರು ಯಾವ ರೀತಿ ಬರುತ್ತೆ ಅಂತಂದರೆ, ಅವನು ಕೂಗಿದ ರೀತಿಗೆ ಆಗಸದಲ್ಲಿ ಒಬ್ಬ ದೇವರ ಹೇಳ್ತಾರೆ ಅಶರೀರ ವಾಣಿ ಕೇಳಿಸ್ಬಿಡುತ್ತೆ. ಏನಂತ ಕೇಳಿಸುತ್ತೆ ಅಂತಂದರೆ, ಈ ಮಗು ಹಸಿವಿನಿಂದ ಒದ್ದಾಡಿದೆ, ಆದರೆ ಕುದುರೆ ಹಿಂಡಿಯನ್ನು ತಿಂದಿದೆ, ಆದರೆ ಕುದುರೆಯ ಊಟ ಆಹಾರವನ್ನು ತಗೊಂಡು ಕುದುರೆ ಹಿಟ್ಟನ್ನು ಹಾಲು ಅಂತೇಳಿ ಸ್ವೀಕರಿಸಿದೆ, ಕುದುರೆಯ ರೀತಿಯಲ್ಲೇ ಕೂಗ್ತಾ ಇದೆ ಈ ಮಗು, ಹಾಗಾಗಿ ಆತನಿಗೆ ಅಶ್ವತ್ಥಾಮ ಅಂಥೇಳಿ ಹೆಸರಿಡಿ ಅಂಥೇಳಿ ಅಶರೀರವಾಣಿ ಬರುತ್ತೆ. ಆ ಅಶರೀರವಾಣಿಯನ್ನು ಕೇಳಿಸ್ಕೊಂಡೇ ಈ ದ್ರೋಣಾಚಾರ್ಯ ಗುರುಗಳು ಅಶ್ವತ್ಥಾಮ ಅಂತ ಹೇಳ್ತಾರೆ. ಇಲ್ಲಿ ಅಶ್ವ ಅಂದ್ರೇನು ಅಲ್ವಾ, ಹಾಗಾಗಿ ಅಶ್ವತ್ಥಾಮ ಅಂತ ಹೇಳೋದು ಅವನಿಗೆ.
ಕುದುರೆ ಹ್ಮ್ ಹ್ಮ್
ಹಾಗೆ ಇದು ಸ್ವಾರಸ್ಯಕರವಾದದ್ದು, ಬಟ್ ಯಾರಿಗೂ ಗೊತ್ತಿಲ್ಲ ಇದು. ಹಾಗೆ ಈ ಅಶ್ವತ್ಥಾಮ ಏನು ಮಾಡ್ತಾನೆ ಅಂದರೆ, ಬೆಳೀತಾ ಬೆಳೀತಾ ತುಂಬ ಈ ಕೌರವರು ಪಾಂಡವರ ಜೊತೆ ಬೆರೆತು ಅವರು ತುಂಬ ವಿದ್ಯಾಭ್ಯಾಸಗಳಲ್ಲೇ ಮುಳುಗಿ ವಿದ್ಯಾಭ್ಯಾಸಗಳನ್ನು ಕಲ್ತ್ಕೊ ಕಲ್ತ್ಕೊಳ್ತಾ ಇರ್ತಾನಮ್ಮ. ಆದರೆ ಈ ದ್ರೋಣಾಚಾರ್ಯ ಗುರುಗಳೇನು ಮಾಡ್ತಾರೆ, ಎಲ್ಲರಿಗೂ ಸರಿಸಮನಾದ ವಿದ್ಯೆಯನ್ನು ಕಲಿಸ್ತಾರಮ್ಮ.
ಹ್ಮ್
ಆದರೆ ಇಲ್ಲಿ ಏನು ಅಂದರೆ, ಯಾವುದೇ ದೇವರೇ ಆಗಲಿ ಭಕ್ತರಿಗೆ ಒಳ್ಳೇದು ಮಾಡಬೇಕಾದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ನನ್ನ ಮಕ್ಳಿಗೆ ಒಳ್ಳೇದು ಮಾಡಲೇಬೇಕು ಅಂತಲೇ ಮನಸ್ಫೂರ್ತಿಯಾಗಿ ನೂರಕ್ಕೆ ನೂರು ಭಾಗ ಆಶೀರ್ವಾದವನ್ನು ಮಾಡ್ತಾರಮ್ಮ.
ಹ್ಮ್
ಆದರೆ ಯಾರೇನು ಯಾವ ರೀತಿ ಕರ್ಮಗಳನ್ನು ಮಾಡಿರ್ತಾರಲ್ಲ ಅದೇ ರೀತಿಯ ಆ ಆಶೀರ್ವಾದಗಳು ಅವ್ರ ಬೆನ್ನಿಗಿಡಿಯುತ್ತೆ. ಹಾಗಾಗಿ ಇಲ್ಲಿ ದೇವರ ತಪ್ಪು ಏನೂ ಇರೋದಿಲ್ಲ. ಯಾಕಂದರೆ ದೇವರು ಪ್ರತಿಯೊಬ್ಬರಿಗೂ ಒಂದೇ ರೀತಿ ಬುದ್ಧಿ ಕೊಟ್ಟಿರ್ತಾರೆ, ಅದನ್ನು ಯಾರ್ಯಾರು ಯಾವ ರೀತಿ ಉಪಯೋಗಿಸ್ಕೋತಾರಲ್ಲ ಆ ರೀತಿ ಅವ್ರ ಬೆಳವಣಿಗೆ ಆಗುತ್ತೆ.
ಹೌದು.
ಹಾಗೆ ಇಲ್ಲೂ ಕೂಡ ದ್ರೋಣಾಚಾರ್ಯ ಗುರುಗಳು ಎಲ್ಲರಿಗೂ ಸರಿಸಮನಾದ ವಿದ್ಯೆಯನ್ನೇ ಕೊಡ್ತಾರೆ. ಯಾರಿಗೂ ಹೆಚ್ಚು ಯಾರು ಕಮ್ಮಿ ಇಲ್ಲ, ಅಥವಾ ಇವನು ಅಶ್ವತ್ಥ ಅಶ್ವತ್ಥವನ ನನ್ನ ಮಗ, ಅವನಿಗೆ ಹೆಚ್ಚಿನ ವಿದ್ಯೆ ಕೊಡಬೇಕು ಅನ್ನೋದೇನಿಲ್ಲ. ಆದರೆ ಎಲ್ಲರಿಗೂ ಸರಿಸಮನಾದ ವಿದ್ಯೆ ಕೊಡ್ತಾರೆ. ಆದರೆ ಅರ್ಜುನನ ಶಕ್ತಿ ಹೆಚ್ಚಾಗಿದ್ದರಿಂದ ಹಾಗಾಗಿ ಅವನು ಹೆಚ್ಚು ಗ್ರಹಿಸ್ತಾ ಅದನ್ನು. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಈ ಅಶ್ವತ್ಥಾಮ ಏನು ಮಾಡ್ತಾನೆ, ಹೆಚ್ಚು ಬೆರಿಬೇಕಾದ್ರೆ ಯಾರು ಒಳ್ಳೆಯವರು ಅಂತೇಳಿ ನೋಡಿ ಅವ್ರ ಜೊತೆ ಬೆರೆಯೋದಿಲ್ಲ, ಯಾರು ನನಗೆ ಸಹಾಯ ಮಾಡ್ತಾರೆ ಅನ್ನೋದ್ರ ಮೇಲೆ ಅವನು ಸ್ನೇಹವನ್ನೇ ಹೆಚ್ಚು ಮಾಡ್ತಾನೆ. ಉದಾಹರಣೆಗೆ ಇಲ್ಲಿ ದುರ್ಯೋಧನ ಏನು ಅಂತಂದರೆ ರಾಜನ ಮಗ ಆಗಿದ್ದ, ಧೃತರಾಷ್ಟ್ರರ ಮಗ. ಹಾಗಾಗಿ ಅವನಲ್ಲಿ ಸಹಜವಾಗಿ ಚಿನ್ನ ಒಡವೆ ಅವನ ಹತ್ರ ಹೇಳ್ತಾರಲ್ಲ ಕಾಂಜಾಣಗಳು ಕುಣಿತಾ ಇತ್ತು ತುಂಬ. ಹಾಗಾಗಿ ಅದಕ್ಕೆ ಇವನಿಗೆ ಸಹಾಯ ಮಾಡ್ತಾ ಇದ್ದ ಅವನು ದುರ್ಯೋಧನ. ಹಾಗಾಗಿಯೇ ದುರ್ಯೋಧನನ ಸಹವಾಸ ಹೆಚ್ಚು ಬೆಳೀತು ಅಶ್ವತ್ಥಾಮನಿಗೆ. ಈ ಅಶ್ವತ್ಥಾಮನಿಗೆ ಹುಟ್ಟಿನಿಂದಲೇ ಒಂದು ಹಣೆಯಲ್ಲಿ ಒಂದು ಶಿವಮಣಿ ಇರುತ್ತೆ, ಅದೊಂದು ವಿಶೇಷ.
ಹೌದು.
ಹಾಗಾಗಿ ಅದು ತುಂಬ ಹೊಳಿತಾ ಇರುತ್ತೆ ಯಾವಾಗಲೂ ಕೂಡ, ಅಷ್ಟು ಪ್ರಕಾಶತೆ ಇರುತ್ತೆ ಅದರಲ್ಲಿ. ಹಾಗಾಗಿ ಅಶ್ವತ್ಥಾಮ ಒಂದು ವಿಭಿನ್ನವಾದ ವ್ಯಕ್ತಿತ್ವ ಒಂದು ಅಶ್ವತ್ಥಾಮನದು. ಹಾಗೆ ಈ ರೀತಿ ಬೆಳೀತಾ ಇರಬೇಕಾದ್ರೆ ಒಮ್ಮೆ ಏನಾಗುತ್ತೆ ಅಂತಂದರೆ, ಇವರೆಲ್ಲ ಬೆಳೆದು ದೊಡ್ಡವರಾಗ್ತಾರೆ. ದೊಡ್ಡವರಾದಂಥ ಸಂದರ್ಭದಲ್ಲಿ ಹೆಚ್ಚು ಸಹಾಯ ಈ ದುರ್ಯೋಧನ ಮಾಡಿರೋದ್ರಿಂದ ಆಕರ್ಷಣೆ ಅಶ್ವತ್ಥಾಮನಿಗೆ ಈತನ ಮೇಲೆ ಬರುತ್ತೆ. ಕೊನೆಯದಾಗಿ ಏನಾಗುತ್ತೆ, ಇಬ್ಬರು ಸ್ನೇಹ ಬೆಳೆಯುತ್ತೆ. ಆನಂತರ ಕರ್ಣನು ಕೂಡ ಜೊತೆಗೆ ಸೇರಿಕೊಳ್ತಾನೆ.
ಹ್ಮ್
ಹಾಗಾಗಿ ಕರ್ಣನ ಜೊತೆನೂ ಸ್ನೇಹ ಬೆಳೆಯುತ್ತೆ.
ಹ್ಮ್
ಹೀಗೆ ಇವರೆಲ್ಲ ಒಂದು ಗುಂಪಾಗ್ತಾರೆ, ಯಾರು ಕೌರವರೆಲ್ಲ.
ಹ್ಮ್ ಹ್ಮ್
ಕೊನೆಯದಾಗಿ ಯುದ್ಧದ ಸಂದರ್ಭದಲ್ಲೂ ಅದೇ ನಡೆಯುತ್ತೆ. ಏನಂತ ಅಂದರೆ, ಕುರುಕ್ಷೇತ್ರದ ಮಹಾಯುದ್ಧ ನಡೆಯುತ್ತೆ. ಆ ಮಹಾಯುದ್ಧದಲ್ಲಿ ಮೊದಲು ಏನು ಮಾಡ್ತಾನೆ ಅಂತಂದರೆ, ದ್ರೋಣಾಚಾರ್ಯ ಗುರುಗಳನ್ನು ಸೇನಾಧಿಪತಿಯಾಗಿ ನೇಮಿಸ್ತಾನೆ. ಯಾರು? ದುರ್ಯೋಧನ. ಕೊನೆಯದಾಗಿ ಈ ಇವರನ್ನ ಈಗ ದ್ರೋಣಾಚಾರ್ಯ ಗುರುಗಳನ್ನು ಸಾಯಿಸ್ಬೇಕಲ್ಲ, ಯಾವ ರೀತಿ ಸಾಯಿಸೋದು ಅಂತಂದಾಗ ಈ ಧರ್ಮರಾಯರ ಕೈಯಲ್ಲಿ ಅಬದ್ಧವನ್ನು ನುಡಿಸ್ತಾರೆ ಕೃಷ್ಣಸ್ವಾಮಿಯವರು.
ಏನು
ಏನಂತ ಅಂದರೆ, ಅಶ್ವತ್ಥಾಮ ಅತಃ ಕುಂಜರ ಅಂತೇಳಿ. ಅನ್ ಹಾಗಂದರೆ ಅಶ್ವತ್ಥಾಮ ಸತ್ತು ಹೋಗಿದ್ದಾನೆ ಅಂತ, ಹತನಾಗಿದ್ದಾನೆ ಅಂಥೇಳಿ.
ಹಾಗಂದ್ರೆ? ಓ ಹ್ಮ್ ಹ್ಮ್ ಹ್ಮ್
ಅದನ್ನು ಕೇಳಿದ ಅಡಿಕೆ ದ್ರೋಣಾಚಾರ್ಯ ಗುರುಗಳು ಏನು ಮಾಡ್ತಾರೆ, ತಮ್ಮ ಶಸ್ತ್ರ ಏನಿರುತ್ತೋ ಕೈಲಿ ಅದನ್ನೆಲ್ಲ ತ್ಯಾಗ ಮಾಡಿಬಿಟ್ಟು ಭೂ ಭೂಮಿಗೆ ಹಾಕ್ಬಿಡ್ತಾರೆ. ಆಗ ಅದು ಸೂಕ್ತವಾದ ಕಾಲ ಅಂಥೇಳಿ ಅವರ ಶಿರಚ್ಛೇದನವನ್ನು ಅರ್ಜುನನ ಕೈಲಿ ಕೃಷ್ಣಸ್ವಾಮಿಯವರು ಮಾಡಿಸ್ತಾರೆ.
ಹ್ಮ್
ಈ ಘಟನೆಯ ಬಳಿಕ ಇದರ ಸೇಡನ್ನು ತೀರಿಸ್ಕೋಬೇಕಲ್ಲ ಹೇಗಾದರೂ ಮಾಡಿ. ಹಾಗಾಗಿ ಅಲ್ಲಿಂದಲೇ ಈ ಅಶ್ವತ್ಥಾಮನ ಮನಸ್ಸಲ್ಲಿ ತುಂಬ ಅತಿ ದ್ವೇಷ, ಕೋಪ ಇವೆಲ್ಲ ಹೆಚ್ಚು ಬಿಡುತ್ತೆ ತುಂಬ. ಯಾಕಂದರೆ ಸಹಜವಾಗಿ ಎಲ್ಲರೂ ಅವ್ರ ತಂದೆ ತಾಯನ್ನ ಕೊಂದ ಕೊಂದವ್ರಿಗೆ ಶಿಕ್ಷೆ ಕೊಡಲೇಬೇಕು ಅನ್ನೋದು ಬಂದೇ ಬರುತ್ತೆ, ದ್ವೇಷ ಬರುತ್ತೆ.
ದ್ವೇಷ ಬರುತ್ತೆ. ಹ್ಮ್
ಹಾಗಾಗಿ ಅವನೇನು ಮಾಡ್ತಾನೆ, ಇದಕ್ಕೆ ನಾನೇನಾದರೂ ಮಾಡಲೇಬೇಕು ಅಂಥೇಳಿ ಈ ಅಶ್ವತ್ಥಾಮ ಏನು ಮಾಡ್ತಾನೆ, ಯುದ್ಧದ ಬಳಿಕ ಯುದ್ಧ ಎಲ್ಲ ಮುಗಿದೋಗಿರುತ್ತೆ, ದುರ್ಯೋಧನನು ಕೂಡ ಏಟನ್ನು ತಿಂದು ಒಂದು ಕಡೆ ಬಿದ್ದಿರ್ತಾನೆ. ಕೊನೆಯದಾಗಿ ದುರ್ಯೋಧನ ನೋಡೋಕ್ಕೆ ಅಂಥೇಳಿ ಈ ಕೃಪಾ, ಅಶ್ವತ್ಥಾಮ ಹಾಗೂ ಇವರು ಯಾರು ದುರ್ಯೋಧನ, ಈ ಮೂರು ಜನ ಸೇರಿ ಮಾತಾಡ್ತಾ ಇರ್ತಾರೆ.
ಹ್ಮ್
ಆ ಮಾತಾಡುವಂಥ ಸಂದರ್ಭದಲ್ಲಿ ದುರ್ಯೋಧನ ಹೇಳ್ತಾನೆ, ನಾನಂತೂ ಸೇಡು ತೀರಿಸ್ಕೊಳಕ್ಕಾಗಲಿಲ್ಲ, ನೀನಾದರೂ ತೀರಿಸ್ಕೋ ಅಂಥೇಳಿ ಅಶ್ವತ್ಥಾಮನಿಗೆ ಹೇಳ್ತಾರೆ. ಮತ್ತು ಇನ್ನೊಂದು ವಿಚಾರ ಏನಂದರೆ ನೋಡಮ್ಮ, ಆಗ ಸೇನಾಧಿಪತಿಯಾಗಿ ಈ ಅಶ್ವತ್ಥಾಮನನ್ನೇ ನೇಮಿಸ್ತಾನೆ. ಯಾಕಂದರೆ ಇಲ್ಲಿ ದ್ರೋಣಾಚಾರ್ಯ ಗುರುಗಳು ಹತನಾಗಿರ್ತಾರಲ್ವಾ, ಆ ನಂತರ ಇವನನ್ನು ನೇಮಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ಇವನೇನು ಮಾಡ್ತಾನೆ, ಯುದ್ಧ ಮಾಡ್ತಾನೆ.
ಹ್ಮ್
ಬಟ್ ಎಷ್ಟೇ ಯುದ್ಧ ಮಾಡಿದ್ರೂ ಕೂಡ ಅಲ್ಲಿ ಕೃಷ್ಣಸ್ವಾಮಿಯವರು ಇರೋದ್ರಿಂದ ಇವನಿಗೆ ಗೆಲುವಾಗೋದಿಲ್ಲ. ಕೊನೆಯದಾಗಿ ಇವನೊಂದು ಪ್ಲ್ಯಾನ್ ಮಾಡ್ತಾನೆ ಅಶ್ವತ್ಥಾಮ, ಕೃಪಾ ಇವರೆಲ್ಲ ಸೇರಿಕೊಂಡು. ಏನಂತ ಪ್ಲ್ಯಾನ್ ಮಾಡ್ತಾರೆ ಅಂತಂದರೆ, ನಾನು ಪಾಂಡವರನ್ನು ವಧಿಸಿಯೇ ಬರ್ತೀನಿ ಈಗ ಅಂಥೇಳಿ ಶಬ್ದವನ್ನು ಮಾಡಿ ಇರುಳಲ್ಲಿ ಹೋಗ್ತಾರೆ. ಎಲ್ಲಿ ಪಾಂಡವರು ತಮ್ಮ ಒಂದು ಯುದ್ಧದ ಸಂದರ್ಭದಲ್ಲಿ ಕುಟೀರಗಳನ್ನು ಹಾಕ್ಕೊಂಡಿರ್ತಾರೋ ಅಲ್ಲಿಗೆ ಹೋಗ್ತಾರೆ. ಈ ಕೃಪ ಏನು ಮಾಡ್ತಾನೆ ಅಂತಂದರೆ ಅಲ್ಲಿರೋ ಜಾಗಗಳು ಎಲ್ಲೆಲ್ಲಿ ಟೆಂಟ್ ಹಾಕಿರ್ತಾರೋ ಅವರು ಎಲ್ಲನೂ ಕೂಡ ಬೆಂಕಿ ಹಚ್ತಾನೆ ಅವರ ಕುಟೀರಗಳಿಗೆ.
ಹಾಂ
ಆ ನಂತರ ಇವನೇನು ಮಾಡ್ತಾನೆ ಅಂದರೆ ಪಾಂಡವರು ಎಲ್ಲಿದ್ದಾರೆ ಅಂತ ಹುಡುಕ್ತಾನೆ ಅಶ್ವತ್ಥಾಮ. ಆ ಹುಡುಕ್ದಾಗ ಏನಾಗುತ್ತೆ, ಒಂದು ಜಾಗದಲ್ಲಿ ಪಾಂಡವರು ಮಲಗಿರ್ತಾರೆ.
ಹ್ಮ್ ಹ್ಮ್
ಆ ಪಾಂಡವರು ಸಿಕ್ಬಿಟ್ರು ಅಂತೇಳಿ ಅವರ ತಲೆಗಳನ್ನು ಕತ್ತರಿಸ್ಬಿಡ್ತಾನೆ, ಎಲ್ಲರ ತಲೆಗಳನ್ನು ಕೂಡ.
ಹ್ಮ್
ಆಗ ಆ ತಲೆಗಳನ್ನು ತಗೊಬಂದು ದುರ್ಯೋಧನನಿಗೆ ತೋರಿಸ್ತಾನೆ, ನೋಡಿ ನೋಡು ದುರ್ಯೋಧನ, ಪಾಂಡವರನ್ನು ನಾನು ವಧಿಸಿ ಬಂದಿದ್ದೇನೆ ಅಂತ ಹೇಳ್ಬಿಟ್ಟು ತೋರಿಸ್ತಾನೆ.
ಹ್ಮ್
ಆಗ ಆ ಮುಖಗಳನ್ನು ಹಿಡ್ಕೊಂಡು ನೋಡ್ತಾನೆ. ನೋಡಿದಾಗ ಸಂತೋಷದಿಂದ ಆಗ ಆಶ್ಚರ್ಯ ಆಗ್ಬಿಡುತ್ತೆ, ಇದು ಪಾಂಡವರಲ್ಲ ಪಾಂಡವರ ಮಕ್ಕಳು, ನೀನು ತಪ್ಪು ಮಾಡಿದೆ ಅಂಥೇಳಿ. ಹಾಗೆ ಇವನಿಗೆ ದಿಗ್ಭ್ರಾಂತನಾಗ್ಬಿಡ್ತಾನೆ ಈ ಅಶ್ವತ್ಥಾಮ. ಕೊನೆಯದಾಗಿ ಈ ಅಶ್ವತ್ಥಾಮ ಹೇಳ್ತಾನೆ, ನಾನು ನನ್ನ ಸೇಡನ್ನು ತೀರಿಸ್ಕೊಳ್ಳೋ ಗುಣವನ್ನಂತೂ ಬಿಡೋದಿಲ್ಲ, ನೀನು ಚಿಂತೆ ಮಾಡಬೇಡ ದುರ್ಯೋಧನ, ಮತ್ತೆ ನಾನು ಸೇಡು ತೀರಿಸ್ಕೊಂಡೇ ತೀರಿಸ್ಕೋತೀನಿ ಇವ್ರ ಮೇಲೆ ಅಂತ. ಅಷ್ಟರಲ್ಲಾಗಲೇ ಆ ಸ್ಥಾನಕ್ಕೆ ಬಂದು ಪಾಂಡವರೆಲ್ಲ ನೊಂದು ಬೆಂದು ಮಕ್ಕಳನ್ನು ಕಳ್ಸ್ಕೊಂಡಿರ್ತಾರೆ. ಜೊತೆಗೆ ಶಿಖಂಡಿನೂ ಕೂಡ ಕೊಲೆ ಮಾಡಿರ್ತಾನೆ ಅಲ್ಲೇ ಕೂಡ, ಏಕೆಂದರೆ ಅವರು ಪಕ್ಕದಲ್ಲೇ ಮಲಗಿರ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ಶಿಖಂಡಿ ಅಂತ್ಯ ಆಗಿದ್ದು ಈ ರೀತಿ ಅಶ್ವತ್ಥಾಮನಿಂದ.
ಹ್ಮ್
ಹಾಗೆ ಕೊನೆಯದಾಗಿ ಏನಾಗುತ್ತೆ, ಇದು ಇವನ ಮೊದಲ ತಪ್ಪು ಏನಂದರೆ ಶಿಶು ಹತ್ಯೆ ಪಾಪ ಬಂದ್ಬಿಡುತ್ತೆ ಅವನಿಗೆ ಅಲ್ಲಿ.
ಹ್ಮ್
ಇನ್ನು ಎರಡನೇದಾಗಿ ಏನು ತಪ್ಪು ಮಾಡಿದ್ದು ಅಂದರೆ ಅಶ್ವತ್ಥಾಮ ಒಮ್ಮೆ ಈ ಅಶ್ವತ್ಥಾಮ ಏನು ಮಾಡ್ತಾನೆ, ವೇದವ್ಯಾಸರ ಜೊತೆ ಮಾತಾಡ್ತಾ ಇರ್ತಾನೆ. ಹೋಗಿ ಅವರನ್ನು ಭೇಟಿಯಾಗಿ ತಲೆ ಮರೆಸ್ಕೋಬೇಕಲ್ಲ ಈಗ ಈ ಘಟನೆ ನಡೆದ ಮೇಲೆ, ಪಾಂಡವರ ಮಕ್ಕಳ ಅಂತ್ಯ ಆದಮೇಲೆ ಕೊನೆಯದಾಗಿ ಎಲ್ಲ ಹುಡುಕ್ತಾ ಇರ್ತಾರೆ ಇವ್ರನ್ನ ಕೊ ಇವನ್ನ ಕೊಲ್ಲಬೇಕು ಅಂತ. ಆಗ ಕೃಪಾ ಹಾಗೂ ಈ ಅಶ್ವತ್ಥಾಮ ಏನು ಮಾಡ್ತಾರೆ ಅಂತಂದರೆ ವೇದವ್ಯಾಸರ ಬಳಿ ಹೋಗ್ತಾರೆ. ಹೋದಾಗ ಅವನಿಗೆ ವೇಷವನ್ನು ಹಾಕಿಸ್ತಾರೆ ವೇದವ್ಯಾಸರು, ಕೊಂದ್ಬಿಡ್ತಾರೆ ಅಂತ ಬ್ರಾಹ್ಮಣನ ವೇಷ ಹಾಕಿಸ್ತಾರೆ. ಒಂದು ಹೇಳಬೇಕು ಅಂದರೆ ಈಗ ಹರಿಯಾಣ ಕೇಳಿರ್ಬೇಕಮ್ಮ, ಹರಿಯಾಣದ ಜಾಗದಲ್ಲಿ ಒಂದು ಕೋಟೆ ಇದೆ.
ಹೌದು.
ಆ ಕೋಟೆಯಲ್ಲಿ ಇವನನ್ನು ಇರಿಸ್ತಾರೆ ವೇದವ್ಯಾಸರು. ಆಗ ಸನ್ಯಾಸಿ ವೇಷ ಧಾರಣೆ ಮಾಡ್ಕೊಂಡಿರ್ತಾನೆ. ಅಲ್ಲಿಗೆ ಬರ್ತಾರೆ ಪಾಂಡವರು. ಬಂದಾಗ ಅರ್ಜುನ ಬರ್ತಾನೆ ಮೈನು. ಅರ್ಜುನ ಬಂದಾಗ ಅವನನ್ನು ನೋಡಿ ಕಂಡಿಡ್ದು ಬಿಡ್ತಾನೆ ಅರ್ಜುನ. ಕಂಡಿಡ್ದು ಇಲ್ಲಿ ನೀನು ಔಸ ಅವತುಕೊಳ್ತಿದ್ಯಾ, ಈಗ ನಾನು ಕೊಲ್ತೀನಿ ಅಂತ ಹೇಳ್ಬಿಟ್ಟು ಅರ್ಜುನ ಏನು ಮಾಡ್ತಾನೆ, ಕೋಪಕ್ಕೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿಬಿಡ್ತಾನೆ ಅಲ್ಲೇ. ಆದರೆ ಅವನ ಹತ್ರ ಅಸ್ತ್ರ ಇರಲ್ಲ, ಈಗ ಯೋಗಿ ರೂಪದಲ್ಲಿ ಇರ್ತಾನಲ್ವ ಅಶ್ವತ್ಥಾಮ, ಅವನ ಹತ್ರ ಅಸ್ತ್ರ ಇರೋದಿಲ್ಲ.
ಹ್ಮ್ ಹ್ಮ್
ಆಗ ಅವನೇನು ಮಾಡ್ತಾನೆ, ಪಕ್ಕದಲ್ಲೇ ಇರುವಂತಹ ಒಂದು ಹುಲ್ಲು ಕಡ್ಡಿಯನ್ನು ತಗೊಂಡು ಅವನು ಮಂತ್ರವನ್ನು ಹೇಳಿ ಬ್ರಹ್ಮೋಸ್ಮಿ ಅಂತೇಳಿ ಆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿಬಿಡ್ತಾನೆ. ಆ ಪ್ರಯೋಗ ಮಾಡಿದಾಗೆ ಅದು ಬ್ರಹ್ಮಾಸ್ತ್ರವಾಗಿ ಮತ್ತೆ ಇವನಿಗೆ ಪ್ರತಿ ಉತ್ತರ ಕೊಡಲೇಬೇಕಲ್ಲ ಅರ್ಜುನನಿಗೆ ಅಂತೇಳಿ ಅದು ಬಂದು ಹೊಡೆಯುತ್ತೆ. ಕೊನೆಗೆ ಅಲ್ಲಿ ಶ್ರೀಕೃಷ್ಣ ಸ್ವಾಮಿಯವರು ಬರ್ತಾರೆ, ವೇದವ್ಯಾಸರು ಮತ್ತು ನಾರದ ಮಹರ್ಷಿಗಳು, ಈ ಮೂರು ಜನ ಬರ್ತಾರೆ. ಅಲ್ಲಿ ಬಂದಾಗ ಏನು ಅಂದರೆ ಇವರು ತಿಳಿ ತಿಳಿ ಹೇಳ್ತಾರೆ ವೇದವ್ಯಾಸರು, ನೀನು ನಾನು ನಿಜವಾಗ್ಲೂ ಆಯುಷ ಆಶ್ರಯ ಕೊಟ್ಟಿದ್ದೀನಿ ಅನ್ನೋದು ನಿನಗೆ ನಿಜವಾಗ್ಲೂ ಮನಸ್ಸಲ್ಲಿ ನನಗೇನೋ ಕೃತಜ್ಞತೆ ಸಲ್ಲಿಸಲೇಬೇಕು ಅನ್ನೋದಾದರೆ ಯುದ್ಧ ನಿಲ್ಲಿಸು ಅಶ್ವತ್ಥಾಮ ಅಂತೇಳಿ ಹೇಳ್ತಾರೆ.
ಹ್ಮ್
ಇಲ್ಲಿ ಕೃಷ್ಣಸ್ವಾಮಿಯವರು ಹೇಳ್ತಾರೆ, ಅರ್ಜುನ ಕೋಪದ ಕೈಗೆ ಬುದ್ಧಿ ಕೊಡಬೇಡ, ಮೊದಲು ಅಸ್ತ್ರವನ್ನು ಹಿಂತಗೋ ಅಂತೇಳಿ.
ಹ್ಮ್ ಹ್ಮ್
ಆದರೆ ಇವನೇನು ಮಾಡ್ತಾನೆ, ಅರ್ಜುನನಲ್ಲಿ ಅಗಾಧವ ಶಕ್ತಿ ಇರುತ್ತೆ, ಹಾಗಾಗಿ ಮಂತ್ರೋಚ್ಚಾರ ಶಕ್ತಿಗಳು ಕೂಡ ಇರುತ್ತೆ ಅವನಿಗೆ, ದೈವಿಕ ಮಂತ್ರಗಳದು. ಹಾಗಾಗಿ ದೈವ ಮಂತ್ರವನ್ನು ನೋಡಿತಾನೆ, ವಾಪಸ್ ಬಾ ಅಂತ ಹೇಳಿ ಬ್ರಹ್ಮಾಸ್ತ್ರಕ್ಕೆ. ಆಗ ಆ ಬ್ರಹ್ಮಾಸ್ತ್ರ ಅರ್ಜುನನದ್ದು ವಾಪಸ್ ಬಂದ್ಬಿಡುತ್ತೆ. ಆದರೆ ಅರ್ಜುನ ಇವನು ಅಶ್ವತ್ಥಾಮನಿಗೆ ವಾಪಸ್ ಬಿಡೋದಷ್ಟೇ ಗೊತ್ತಿರುತ್ತೆ, ವಾಪಸ್ ತಗೊಳ್ಳೋ ವಿದ್ಯೆ ಗೊತ್ತಿರಲ್ಲ ಅಶ್ವತ್ಥಾಮನಿಗೆ. ಆಗೇನಾಗುತ್ತೆ, ಅವನು ಬಿಟ್ಟಂಥ ಆ ಹುಲ್ಲು ಕಡ್ಡಿಯ ಆ ಬ್ರಹ್ಮಾಸ್ತ್ರ ಏನಾಗುತ್ತೆ, ಅಭಿಮನ್ಯುವಿನ ಹೆಂಡತಿ ಉತ್ತರೆ, ಅವರು ಹೊಟ್ಟೆನಲ್ಲಿ ರಾಜ ಪರೀಕ್ಷಿತ ಇರ್ತಾನೆ. ಆಗ ಆ ಉತ್ತರೆಗೆ ಹೋಗಿ ಒಡಿಲಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಯಾಕಂದರೆ ಇಲ್ಲಿ ಅರ್ಜುನನ ಏನು ಮಾಡೋಕ್ಕಾಗಲ್ಲ, ಕೃಷ್ಣನ್ನೂ ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಕೊನೆಯದಾಗಿ ಅವರ ಹೆಂಡತಿಗೆ ಬಿಟ್ಬಿಡೋಣ ಮೊಮ್ಮಗುಗೆ ಅಂತ ಹೇಳ್ಬಿಟ್ಟು ಬಿಟ್ಬಿಡ್ತಾನೆ. ಆಗ ಏನಾಗುತ್ತೆ, ಅದು ಬಂದು ಒಡೆದೇಟಿಗೆ ಉತ್ತರೆ ಸ್ಪಾಟಲ್ಲಿ ಸತ್ತೋಗ್ತಾಳೆ. ಆನಂತರ ಈ ಹೊಟ್ಟೆಲಿದ್ದಂಥ ಶಿಶು ಕೂಡ ಸತ್ತೋಗುತ್ತೆ ರಾಜ ಪರೀಕ್ಷಿತ.
ಹ್ಮ್
ಆಗ ಇವರೆಲ್ಲ ಕಣ್ಣೀರಿಟ್ಟಿದ್ದು ಯಾರು ದ್ರೌಪದಿ ಬೇಡ್ಕೊಳ್ತಾಳೆ, ಸ್ವಾಮಿ ಕೃಷ್ಣ ಪರಮಾತ್ಮ ದಯವಿಟ್ಟು ನನ್ನ ಮೊಮ್ಮಗುವನ್ನು ಬದುಕಿಸಿ ಅಂತೇಳಿ ಕೇಳ್ಕೊಂಡಾಗ, ಆಗ ತುಂಬ ಕೃಷ್ಣ ಪರಮಾತ್ಮ ಅವರು ಅಲ್ಲಿ ಹೋಗಿ ಆ ಮಗುವನ್ನು ಭ್ರೂಣವನ್ನು ತಗೊಂಡು, ಅವಳು ಉತ್ತರೆಯನ್ನು ಬದುಕ್ಸೋಕ್ಕಾಗಲ್ಲ, ಆದರೆ ಈ ಮಗುವನ್ನಾರು ನಾನು ಬದುಕಿಸ್ತೀನಿ ರಾಜ ಪ್ರದಿ ಪರೀಕ್ಷಿತನಿಗೆ ಅಂತೇಳಿ ಬದುಕಿಸ್ತಾರೆ ಕೃಷ್ಣ ಪರಮಾತ್ಮ ಅವರು.
ಹ್ಮ್
ಆನಂತರ ಈ ಅಶ್ವತ್ಥಾಮನ ಏನು ಮಾಡ್ತಾನೆ ಅಂತಂದರೆ ಅರ್ಜುನ ಬಂಧಿಸ್ತಾನೆ. ನೋಡಮ್ಮ, ಇದು ಬಂಧಿಸೋ ವಿಚಾರ ಯಾರಿಗೂ ಗೊತ್ತಿಲ್ಲ, ಬಂಧಿಸಿ ಎಳ್ಕೊಂಬರ್ತಾನೆ.
ಹ್ಮ್ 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 ಹ್ಮ್
ಎಳ್ಕೊಂಬಂದಾಗ ಕೃಷ್ಣ ಪರಮಾತ್ಮವರು ಆಗ ಅವನಿಗೆ ಹೇಳ್ತಾರೆ, ನಿನಗೆ ಅಶ್ವತ್ಥಾಮ ಯಾರ ಭಯವೂ ಇಲ್ಲ, ಸರ್ವವೂ ನನಗೆ ನಾನು ಬಲ್ಲೆ ಅಂತೇಳಿ ನಿನಗೆ ಅಹಂಕಾರ ಇದೆ ಅಂಥೇಳಿ. ಆಗ ಅಶ್ವತ್ಥಾಮನಿಗೆ ಹಿಂದೆ ಶಿವಪ್ಪ ಅವರು ವರ ಕೊಟ್ಟಿದ್ದನ್ನು ನೆನಪು ಮಾಡ್ತಾರೆ ಅಲ್ಲಿ. ಅಶ್ವತ್ಥಾಮ ಏನು ಮಾಡ್ತಾನೆ ಗೊತ್ತಾ, ಹಲವಾರು ವರ್ಷ ತಪಸ್ ಮಾಡಿ ಪರಮೇಶ್ವರ ಸ್ವಾಮಿಯವ್ರನ್ನ ಒಲಿಸ್ಕೊತಾಳ್ತಾನೆ. ಪರಮೇಶ್ವರ ಸ್ವಾಮಿಯವರು ಪ್ರತ್ಯಕ್ಷ ಆದಾಗ ಹೇಳ್ತಾನೆ, ಸ್ವಾಮಿ ಪರಮೇಶ್ವರ ನನಗೆ ಸಾವೇ ಇಲ್ದಾಗ ಮಾಡಿ ಅಂಥೇಳಿ ಹೇಳ್ತಾನೆ. ಆಗ ಅವರು ಮಾಡೋದಿಲ್ಲ. ಕೊನೆಯದಾಗಿ ಏನು ಮಾಡ್ತಾನೆ, ತನ್ನ ಅಂಗಾಂಗಗಳನ್ನೇ ಕತ್ತರಿಸ್ಕೊಳ್ತಾನೆ ಅಶ್ವತ್ಥಾಮ. ಆ ಅಂಗಾಂಗಗಳನ್ನು ಕತ್ತರಿಸ್ಕೊಂಡ್ರು ಕೂಡ ಕರ್ಗೋದಿಲ್ಲ ಮನಸ್ಸು ಶಿವಪ್ಪ ಅವ್ರದ್ದು. ಕೊನೆಯದಾಗಿ ಏನು ಮಾಡ್ತಾನೆ, ಒಂದು ಬೆಂಕಿ ಉರಿತಾ ಇರುತ್ತೆ, ಅಲ್ಲೇ ಹೋಗಿ ತಾನೇ ಇನ್ನು ಉಳಿದಂಥ ದೇಹ, ಕೈ ಕಾಲೆಲ್ಲ ಕತ್ತರಿಸೋಗಿರುತ್ತೆ, ಉಳಿದಂಥ ದೇಹ ಆ ಬೆಂಕಿ ಮೇಲೆ ಬೀಳುತ್ತೆ. ಆ ಬಿದ್ದಿದ ಬಿದ್ದಾಗ ಆ ಪರಮೇಶ್ವರ ಸ್ವಾಮಿಯವರು, ನಿನ್ನ ದೇಹವನ್ನೇ ಕೊಡೋಕ್ಕೆ ನೀನು ರೆಡಿ ಇದೆಯಾ, ಹಾಗಾಗಿ ನಾನು ನಿನಗೆ ಒಂದು ನನ್ನ ಒಂದು ಅಂಶವನ್ನು ನೀನು ಕೊಡ್ತೀನಿ ಅಂತೇಳಿ ಆಗ ಅವರ ಒಂದು ಅಂಶವನ್ನು ಅವರೊಳಗಡೆ ನುಗ್ಗಿಸ್ತಾರೆ ಶಿವಪ್ಪ ಅವರು. ಹಾಗಾಗಿ ಅವನಲ್ಲಿ ಭಯ ಅನ್ನೋದೇ ಹೊರಟೋಗುತ್ತೆ ಅಲ್ಲಿಂದ.
ನೀನು ನಿರ್ಭಯನಾಗಿದ್ದೀಯ ಅಂಥೇಳಿ ಕೃಷ್ಣಸ್ವಾಮಿಯವ್ರು ಹೇಳ್ತಾರೆ. ಈಗ ಕೃಷ್ಣಸ್ವಾಮಿಯವ್ರಿಗೆ ತಲೆನೋವಾಗ್ಬಿಡುತ್ತೆ, ಏನು ಮಾಡೋದು ಅಂತ. ಇದೆಂಥ ಸ್ವಾರಸ್ಯಕರವಾದ ಸನ್ನಿವೇಶ ಅಂತಂದರೆ, ಅಶ್ವತ್ಥಾಮ ಒಂದು ಕಡೆ ಶಿವಪ್ಪ ಅವರಿಂದ ತನ್ನ ಒಂದು ಅಂಶನೇ ತಗೊಂಡು ದೇಹಕ್ಕೆ ಸೇರಿಸ್ಕೊಂಡಿದ್ದಾನೆ. ಅವನಿಗೆ ಸ ಈಗ ಏನು ಅಂದರೆ ಯಾರು ಏನು ಮಾಡೋಕ್ಕಾಗೋದೇ ಇಲ್ಲ. ಈಗ ಒಂದು ರೀತಿ ಅವನು ಚಿರಂಜೀವಿ ಲೆಕ್ಕ, ಒಂದು ರೀತಿ ಅವನಿಗೆ ಅಹಂಕಾರ ಎಷ್ಟಿದೆ.
ಹ್ಮ್ ಹ್ಮ್
ಮತ್ತು ಆಗ ನಾವಾಗಲೇ ಹೇಳಿದ್ವಲ್ಲ, ಕೋಪದಿಂದಲೇ ಇವನ ಜೀವನನ ಸರ್ವನಾಶ ಮಾಡ್ಕೋತಾ ಇದ್ದಾನೆ ಅಂತ. ಪ್ರತಿ ಬಾರಿಯೂ ಕೋಪಕ್ಕೆ ಆಸ್ಪದ ಮಾಡಿಕೊಟ್ಟೇನೆ ಅರ್ಜುನರ ಮಕ್ಕಳನ್ನು ವಧೆ ಮಾಡಿದ್ದು, ಹಾಗೂ ಉತ್ತರೆಯ ಮಗುವನ್ನು ವಧೆ ಮಾಡಿದ್ದು, ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿ ಶಿಶು ಹತ್ಯೆ ಪಾಪವನ್ನು ಪಡ್ಕೊಂಡಿದ್ದು. ಈಗ ಈ ಕೋಪವೇ ನಿನಗೆ ಮೂಲ ಆಗಲಿ ಅಂತೇಳ್ಬಿಟ್ಟು ಆ ಇವ್ರು ಕೇಳ್ತಾರೆ. ಏನಂತ ಅಂದರೆ ದ್ರೌಪದಿ, ಸ್ವಾಮಿ ಇದಕ್ಕೆಲ್ಲ ಕಾರಣ ಆಗಿರೋದು ಯಾವುದು? ಆ ಶಿವಮಣಿ ಏನು ಹಣೆಯಲ್ಲಿದೆಯೋ ಅದನ್ನೇ ನನಗೆ ತಂದ್ಕೊಡಿ ಸ್ವಾಮಿ ಅಂತ ಹೇಳ್ಬಿಟ್ಟು ಪಾದಕ್ಕೆ ಬಿದ್ದುಬಿಡ್ತಾಳೆ ದ್ರೌಪದಿ.
ಹ್ಮ್
ಆಗ ಕೃಷ್ಣ ಸ್ವಾಮಿಯವರು ಇದನ್ನ ನಾನು ತಂದೆ ತರ್ತೀವಿ ಅಂತೇಳಿ ಹೋಗಿ ಅವನನ್ನೇನು ಬಂಧಿಸಿಟ್ಟಿರ್ತಾರೋ, ಆದರೆ ಏನು ಅಂದರೆ ಬಂಧಿಸೋದು ಅಂದರೆ ಇಲ್ಲಿ ಬಾಣಗಳಲ್ಲಿ ಹಾಗೆ ಆ ರೀತಿ ಬಂಧಿಸಿ ಒಂದು ಕಡೆ ಅವನನ್ನು ಎಲ್ಲೂ ಹೋಗಿದಾಗ ನೋಡ್ಕೊಂಡಿರ್ತಾನೆ ಅರ್ಜುನ. ಅಷ್ಟರಲ್ಲಿ ಇವ್ರು ಹೋಗಿ ಅಲ್ಲಿ ಏನು ಮಾಡ್ತಾರೆ, ನಿನಗೆ ನಿನ್ನ ಅಹಂಕಾರವನ್ನು ನಾನು ಮೆಟ್ಟು ನಿಲ್ತೀನಿ ಅಶ್ವತ್ಥಾಮ, ಯಾವ ಚಿರಂಜೀವಿತನದಿಂದ ನೀನು ಇದೆಯೋ ಆ ಚಿರಂಜೀವಿತನವೇ ನಿನಗೆ ಆ ವರವೇ ಶಾಪವಾಗುವಂತೆ ನಾನು ಮಾಡ್ತೀನಿ ಅಂಥೇಳಿ ಈ ಕೃಷ್ಣ ಪರಮಾತ್ಮ ಅವ್ರು ಏನು ಮಾಡ್ತಾರೆ, ತಮ್ಮ ಸುದರ್ಶನ ಚಕ್ರವನ್ನು ತೆಗೆದು ಆ ಶಿವಮಣಿಗೆ ಹೊಡಿತಾರೆ.
ಹ್ಮ್
ಹೊಡೆದೇಟಿಗೆ ಏನು ಮಾಡುತ್ತೆ, ಆ ಶಿವಮಣಿ ಬಿದೋಗುತ್ತೆ. ಅದನ್ನು ಈ ಕೃಷ್ಣ ಸ್ವಾಮಿಯವ್ರ ಕೈಗೆ ತಗೊಳ್ತಾರೆ. ಕೈಗೆ ತಗೊಂಡು ಇದರಿಂದಲೇ ನೀನು ಇಷ್ಟೊಂದು ಶಕ್ತಿಯುತವಾಗಿದೆ, ಈಗ ಆ ಶಕ್ತಿಯೆಲ್ಲ ಹೊರಟೋಗ್ಲಿ ನಿನ್ನಿಂದ ಅಂಥೇಳಿ ಆಗ ಹೇಳ್ತಾರಮ್ಮ. ಏನಂತ ಅಂದರೆ, ಇದು ನಶ್ವರವಾದ ದೇಹ ಅಂತ ಹೇಳ್ತಾರೆಲ್ಲ ಎಲ್ಲರೂ ಅಲ್ವಾ?
ಹೌದು.
ಆದರೆ ಈ ನಶ್ವರವಾದ ದೇಹದಿಂದಲೇ ಚಿರಂಜೀವಿ ಆಗೋ ಶಕ್ತಿ ಬರೋದು ಅನ್ನೋದನ್ನು ಎಲ್ಲರೂ ಮರ್ತು ಬಿಡ್ತಾರೆ.
ಹ್ಮ್
ಹಾಗಾಗಿ ಈ ದೇಹ ನಶ್ವರವಾದರೂ ಆತ್ಮ ಅಮರ. ಈ ದೇಹವನ್ನು ನಾವು ಉದ್ಧಾರ ಮಾಡ್ಕೋಬೇಕಂದ್ರೆ, ಆ ಅಮರತ್ವವನ್ನು ಪಡಿಬೇಕು ಅಂದರೆ ಆ ಆತ್ಮ ಹಾಗೂ ದೇಹ ಎರಡೂ ಇಂಪಾರ್ಟೆಂಟ್. ಹಾಗಾಗಿ ಈ ದೇಹವು ಬಹಳ ಪ್ರಾಮುಖ್ಯತೆಯನ್ನು ಹೊಂದುತ್ತಮ್ಮ.
ಹ್ಮ್
ಈ ದೇಹಕ್ಕೆ ನಾನು ಶಿಕ್ಷೆ ಕೊಡ್ತೀನಿ ಅಂಥೇಳಿ ಆ ಶಿವಮಣಿಯನ್ನು ತೆಗೆದಾಗ, ಇನ್ನು ಮುಂದೆ ಯಾವ ಆ ಶಿವಮಣಿಯಿಂದ ನೀನು ಇಷ್ಟೊಂದು ಆಟ ಆಡ್ತಾ ಇದೆಯೋ ಆ ಶಿವಮಣಿಯನ್ನು ಕಸ್ಕೊಂಡಿದ್ದೀನಿ, ಇನ್ನು ಮುಂದೆ ನಿನ್ನ ವರವೇ ಶಾಪ ಆಗಲಿ, ನಿನ್ನ ಆ ಜಾಗದಿಂದ ಕಿವು ರಕ್ತ ಎಲ್ಲ ಮೈಯಲ್ಲೆಲ್ಲ ಹರಿಲಿ ನಿನಗೆ, ನಿನ್ನ ನೀನು ಚಿರಂಜೀವಿಯಾಗಿದ್ದರೂ ಕೂಡ ನಿನ್ನ ನೋವಿನ ನೋವು ನರಳಾಟದಿಂದ ನೀನು ಒದ್ದಾಡು ನೀನು ಅಂಥೇಳಿ ಹೇಳ್ತಾರೆ.
ಹ್ಮ್ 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 ಹ್ಮ್
ಮುಂದೊಂದು ದಿನ ನಾನು kallki ಅವತಾರದಲ್ಲಿ ಬರ್ತೀನಿ, ಆಗ ನಿನಗೆ ಈ ಶಿವಮಣಿ ಸಿಕ್ಕಲಿ, ಆಗ ನೀನೇನಾದ್ರು ನಿನ್ನ ತಪ್ಪನ್ನು ಅರಿವು ಮಾಡಿಕೊಂಡು ನನಗೆ ಸಹಾಯ ಮಾಡಿದ್ದೆ ಆದರೆ ಆಗ ನಾನು ಈ ಶಾಪದಿಂದ ನಿನ್ನನ್ನು ವಿಮೋಚನೆ ಮಾಡ್ತೀನಿ ಅಂಥೇಳಿ ಕೃಷ್ಣ ಸ್ವಾಮಿಯವರು ಅವನನ್ನು ಕಳಿಸ್ಬಿಡ್ತಾರೆ ಬುಟ್ಟಿ.
ಹ್ಮ್ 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 ಹ್ಮ್
ಇದಿಷ್ಟು ಅಶ್ವತ್ಥಾಮನ ವಿಚಾರನಮ್ಮ. ಹಾಗಾಗಿ ಇದರಲ್ಲಿ ನಾವು ತಿಳ್ಕೊಬೇಕಾದ್ದು ತುಂಬ ಇದೆಯಮ್ಮ ಇವರ ವಿಚಾರದಲ್ಲಿ. ಹಾಗಾಗಿ ಎಲ್ಲರೂ ಇದರಿಂದ ಒಂದು ತಿಳ್ಕೊಬೇಕಾದ ಒಂದು ಸನ್ನಿ ಸಂದೇಶ ಏನು ಅಂತಂದರೆ, ಚಿರಂಜೀವಿಯೇ ಆಗಿರ್ಬೋದು, ಏನೇ ಆಗಿರ್ಬೋದು, ಕೋಪದ ಕೈಗೆ ಬುದ್ಧಿಯನ್ನು ಕೊಡಬಾರ್ದು. ಒಂದು ವೇಳೆ ಕೋಪದ ಕೈಗೆ ಬುದ್ಧಿಯನ್ನು ಕೊಟ್ಟಿದ್ದೇ ಆದರೆ ಅವರ ಜೀವನದಲ್ಲಿ ಏನನ್ನು ದೇವರು ಕೊಟ್ಟಿರ್ತಾರಲ್ಲ ಎಲ್ಲವನ್ನು ಕ್ಷಣಾರ್ಧದಲ್ಲಿ ಕಿತ್ಕೊಳ್ಳುವಂಥ ಶಕ್ತಿ ಆ ಭಗವಂತವ್ರಿಗೆ ಇದ್ದೇ ಇರುತ್ತೆ ಅನ್ನೋದನ್ನು ಯಾವತ್ತೂ ಮನಸ್ಸಲ್ಲಿ ಇಟ್ಕೋಬೇಕಮ್ಮ. ಇಷ್ಟು ಹೇಳ್ತಾ ನಾವು ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀವಮ್ಮ.
ಗುರುಗಳೇ, ಕಡೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ?
ಖಂಡಿತಮ್ಮ, ಒಂದು ವಿಷಯ ಇದೆಯಮ್ಮ, ಏನಂತಂದರೆ ದುರ್ಗುಣಗಳನ್ನು ಪಡ್ಕೊಳ್ಳೋದು ಸುಲಭ.
ಹ್ಮ್
ಉದಾಹರಣೆಗೆ ಕೆಟ್ಟದ್ದು ಯಾವುದಿರುತ್ತೋ ಅದೇ ನಮ್ಮನ್ನು ಅಟ್ರಾಕ್ಟ್ ಮಾಡ್ತಾ ಇರುತ್ತೆ ಯಾವಾಗಲೂ ಕೂಡ, ಅಲ್ವಾ?
ಹೌದು. ಹ್ಮ್
ಹಾಗೆ ಕೆಟ್ಟದ್ದು ಅಂದ್ರೇನು ನಮ್ಮ ಪ್ರಕಾರ? ಕತ್ತಲು. ಕತ್ತಲು ಅಂದ್ರೇನು? ಶೂನ್ಯ. ಶೂನ್ಯ ಅಂದ್ರೇನು? ಸೊನ್ನೆ, ಅಲ್ವಾ? ಹಾಗಿದ್ದಾಗ ಈ ಸೊನ್ನೆ ಬಂದು ಕೆಟ್ಟವರನ್ನು ಒಳ್ಳೆಯವರಾಗಿ ಮಾಡುವಂಥ ಸಂಖ್ಯೆ.
ಹ್ಮ್
ಹಾಗಾಗಿ ಸೊನ್ನೆ ಅಂದರೆ ಒಳ್ಳೆಯವರನ್ನು ಸೂಚಿಸುವಂಥ ಒಂದು ಸಂಖ್ಯೆ. ಹಾಗಾಗಿ ಒಳ್ಳೆತನನೇ ಈ ಸೊನ್ನೆ. ಈ ಸೊನ್ನೆ ಯಾವುದ್ರ ಜೊತೆ ಸೇರಿಕೊಂಡ್ರೂ ಕೂಡ ಅದ್ರ ಮೌಲ್ಯ ಜಾಸ್ತಿ ಆಗ್ತಾ ಹೋಗುತ್ತೆ ವಿನಃ ಕಮ್ಮಿ ಆಗೋದಿಲ್ಲ. ಈಗ ಉದಾಹರಣೆಗೆ ಹತ್ತರ ಜೊತೆ ಸೇರಿಕೊಂಡ್ರೆ ಸೊನ್ನೆ ಏನಾಗುತ್ತೆ?
ನೂರು.
ಮೂರು ಸೊನ್ನೆ ಸೇರಿಕೊಂಡ್ರೆ ಸಾವಿರ ಆಗುತ್ತೆ. ಹಾಗೆ ಸೊನ್ನೆ ಹೆಚ್ಚುತ್ತಾ ಹೋದಷ್ಟು, ಒಳ್ಳೆತನ ಹೆಚ್ಚುತ್ತಾ ಹೋದಷ್ಟು ಕೂಡ ಅದ್ರ ವ್ಯಾಲ್ಯೂ ಹೆಚ್ಚುತ್ತಾ ಹೋಗುತ್ತೆ.
ಹ್ಮ್
ಆದರೆ ಕೆಟ್ಟತನ ಹಾಗಲ್ಲ. ಕೆಟ್ಟತನ ಕೇವಲ ಡಾಟ್ ಇದ್ದಾಗೆ, ಆ ಡಾಟ್ ಎಲ್ಲಿಗೆ ಬೀಳುತ್ತೋ ಅಲ್ಲಿ ಒಳ್ಳೆತನ ಅಂತ್ಯ ಆಗ್ಬಿಡುತ್ತೆ. ಹಾಗೆ ಕಟ್ಟೋಕ್ಕೆ ನೂರು ವರ್ಷ, ಕೆಡವೋಕ್ಕೆ ಮೂರೇ ನಿಮಿಷ. ಹಾಗೆ ಈ ಅಶ್ವತ್ಥಾಮನ ಕಥೆಯಲ್ಲೂ ಅದೇ ಆಗಿದ್ದು. ಏನಂತ ಅಂದರೆ ಒಳ್ಳೆತನ ಅವನಲ್ಲಿ ಎಷ್ಟೇ ಇದ್ದರೂ ಕೂಡ ದುರ್ಯೋಧನನ ಜೊತೆ ಸೇರಿ ದುರ್ಗುಣಗಳನ್ನು ಗಳಿಸಿದ್ರಿಂದಾಗಿ ಸಂಪೂರ್ಣವಾಗಿ ಅವನೂ ಬದಲಾಗ್ಬಿಟ್ಟ ಕೆಟ್ಟವನಾಗಿ. ಹಾಗಾಗಿ ಗುರುವಿನ ಮಗನೇ ಆದರೂ ಕೂಡ ಒಳ್ಳೆತನವನ್ನು ಉಳಿಸ್ಕೊಳ್ಳಿಲ್ಲ. ಇದು ನಮಗೆ ಬೆಸ್ಟ್ ಎಕ್ಸಾಂಪಲ್. ಏನಂತ ಅಂದರೆ ಸಾವಿರ ಜನ ನಮ್ಮ ಸುತ್ತ ಇದ್ದರೂ ಕೂಡ ನಾವು ನಮ್ಮ ಹಿಡಿತದಲ್ಲಿದ್ದಾಗ, ನಮ್ಮ ಬುದ್ಧಿ ನಮ್ಮ ಹಿಡಿತದಲ್ಲಿದ್ದಾಗ ನಮ್ಮನ್ನು ಯಾರೂ ಅಲ್ಗಾಡ್ಸೋಕ್ಕಾಗೋದಿಲ್ಲ ಅನ್ನೋ ಕಾನ್ಫಿಡೆನ್ಸಲ್ಲಿರಬೇಕು.
ಹ್ಮ್ ಹ್ಮ್
ಒಳ್ಳೇದನ್ನು ಮಾತ್ರ ತಗೋಬೇಕು, ಕೆಟ್ಟದ್ದನ್ನು ಈ ಕಿವಿಯಿಂದ ಬಿಟ್ಬಿಡ್ಬೇಕು. ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಡೋದು ಅಂದರೆ ಅದು ಹೇಗೆ ಅಂದರೆ, ಈ ಕಿವಿಲಿ ಕೆಟ್ಟದ್ದು ಕೇಳಿದ್ವಾ ಅದನ್ನ ಅಲ್ಲೇ ಫಿಲ್ಟ್ರ್ ಮಾಡಿಬಿಡ್ಬೇಕು. ಒಳ್ಳೇದು ಕೇಳಿದ್ವಾ ಈ ಕಿವಿಯಿಂದ ಈ ಕಿವಿಗೆ ಬಿಡಬೇಕು. ಬಿಡೋದು ಅಂತಂದರೆ ಇನ್ನೊಬ್ರಿಗೆ ಹೇಳಬೇಕು, ಹಂಚಬೇಕು ಒಳ್ಳೆತನನ. ಇಷ್ಟು ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತೀವಮ್ಮ. ಎಲ್ಲರೂ ಸಜ್ಜನರಾಗಿ ಸಜ್ಜನಿಕೆ ಗುಣಗಳನ್ನು ಅಳವಡಿಸ್ಕೊಳ್ಳಿ. ಅಶ್ವತ್ಥಾಮನಿಂದ ನಾವು ತಿಳ್ಕೊಬೇಕಾಗಿದ್ದೇನು ಅಂದರೆ, ಚಿರಂಜೀವಿ ಆದರೂ ಕೂಡ ನರಳಾಟ ತಪ್ಪಲಿಲ್ಲ ಅವನಿಗೆ. ಹಾಗಾಗಿ ಚಿರಂಜೀವಿ ಆಗಲಿ, ಶಕ್ತಿ ಇರಲಿ, ಭಕ್ತಿ ಇರಲಿ, ಏನೇ ಇರಲಿ, ಎಂಥದ್ದೇ ಪೊಸಿಷನಲ್ಲಿರಲಿ ಅವರು, ಆದರೂ ಕೂಡ ಒಳ್ಳೆತನನೇ ಕೊನೆಯದಾಗಿ ಎಲ್ಲರಿಗೂ ಕೂಡ ಸಹಕಾರಿಯಾಗೋದು ಅನ್ನೋದು ನಾವು ಸಂದೇಶವನ್ನು ನಮ್ಮ ವೀಕ್ಷಕರಿಗೆ ಕೊಡ್ತೀವಮ್ಮ.
ಅಶ್ವತ್ಥಾಮನ ಬಗ್ಗೆ ತುಂಬಾ ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ, ನಮಗೆ ತುಂಬಾ ಅದ್ಭುತವಾಗಿ ತಿಳಿಸ್ಕೊಟ್ರಿ. ಧನ್ಯವಾದಗಳು ಗುರುಗಳೇ.
ವಂದನೆಮ್ಮ. ಕೃಷ್ಣ ಅರ್ಪಣಮಸ್ತು. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯತಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತ.